STS ನಿರ್ಧಾರ ಮೂಲ ಕಾಂಗ್ರೆಸ್ಸಿಗರಿಗೂ ಬೇಸರ, ಬಿಜೆಪಿಯವರಿಗೂ ಕೂಡ ಇದು ನುಂಗಲಾರದ ತುತ್ತು. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಪರಿಸ್ಥಿತಿ ಬಹಳ ಗೊಂದಲಮಯ ಆಗಿದೆ ಅಂದರೆ ತಪ್ಪಾಗಲ್ಲ. ಕಾರಣ ಸೋಮಶೇಖರ್ ಅವರ ನಿರ್ಧಾರ. ಇದುವರೆಗೂ ಬಿಜೆಪಿಗರು ರಾಜೀನಾಮೆ ಕೊಡಿ ಅಂತ ಪ್ರತಿಭಟನೆಯನ್ನು ಮಾಡ್ತಾ ಇದ್ರು. ಈಗ ಮೂಲ ಕಾಂಗ್ರೆಸ್ಸಿಗರು ಸೋಮಶೇಖರ್ ನಿರ್ಧಾರಕ್ಕೆ ಬಹಳ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಹಿಂದೆ ಸೋಮಶೇಖರ್ ಬಾಂಬೆಗೆ ಹೋದಾಗ ಇದೇ ಕಾರ್ಯಕರ್ತರು ಕಾಂಗ್ರೆಸ್ ಪರವಾಗಿ ನಿಂತು ಪ್ರತಿಭಟನೆಯನ್ನು ಮಾಡಿದರು. ಅದಾದ ಮೇಲೆ ಸೋಮಶೇಖರ್ BJP ಸೇರಿದ್ರು, ಮಂತ್ರಿ ಕೂಡ ಆದರು. ಸದ್ಯ ಮುನಿಸ್ಕೊಂಡು ಎರಡು ದೋಣಿ ಮೇಲೆ ಕಾಲಿಟ್ಟಿದ್ದಾರೆ. ಇತ್ಲ ಕಡೆಗೆ ಕಾಂಗ್ರೆಸ್ಸೂ ಅಲ್ಲ, ಇತ್ಲ ಕಡೆಗೆ BJPಯೂ ಅಲ್ಲ. ಅತಂತ್ರ ನಿರ್ಧಾರದ ಮೇಲೆ ಸಾಕ್ತಾ ಇದ್ದಾರೆ. ಅದೇನೇ ಇರಲಿ, ಸದ್ಯಕ್ಕೆ ಅವರನ್ನು BJP MLA ಅಷ್ಟೇ ಅಂತ ನಾವು ಹೇಳ್ಕೋಬೇಕು. BJPಗರು ಸೋಮಶೇಖರ್ ರಾಜೀನಾಮೆ ಕೊಡಲಿ ಅಂತ ಸಾಕಷ್ಟು ರೀತಿಯ ಪದ ಬಳಕೆಯನ್ನು ಮಾಡಿದ್ರು, ಹೀನಾಯವಾಗಿ ನಡೆದುಕೊಂಡರೂ ಕೂಡ ಅದಕ್ಕೆ ಸೋಮಶೇಖರ್ ತಲೆ ಕೆಡಿಸ್ಕೊಳ್ಳಿಲ್ಲ, ಅಚಲ ನಿರ್ಧಾರವನ್ನು ಬಿಡಲಿಲ್ಲ. ಪ್ರತಿಭಟನೆ ಮಾಡಿ ಮಾಡಿ BJPಗರು ಸದ್ಯ ಸುಮ್ಮನೆ ಗೂಡು ಸೇರ್ಕೊಂಡಿದ್ದಾರೆ. ಈ ವಯ್ಯ ರಾಜೀನಾಮೆ ಕೊಡಲ್ಲ, ನಾವ್ಯಾಕೆ ಗಂಟ್ಲು ಹರ್ಕೊಂಡು ಪ್ರತಿಭಟನೆಯನ್ನು ಮಾಡಬೇಕೆನ್ನೋ ಪರಿಸ್ಥಿತಿಗೆ ಬಂದಿದ್ದಾರೆ. ಇದೀಗ ನಿಧಾನವಾಗಿ ಮೂಲ ಕಾಂಗ್ರೆಸ್ಸಿಗರ ನಿದ್ದೆಯೂ ಕೂಡ ಕೆಟ್ಟಂತೆ ಕಾಣ್ತದೆ. ನಮಗೆ ಸಮರ್ಥವಾದ ನಾಯಕತ್ವವನ್ನು ಕೊಡಿ ಅಂತ ಹೇಳಿ MLC Chandrashekhar ಅವರ ಹತ್ರ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಎರಡು ದೋಣಿ ಮೇಲೆ ಕಾಲಿಟ್ಟಿರುವ ಸೋಮಶೇಖರ್ ತಮ್ಮ ಬೆಂಬಲಿಗರ ಆಸರೆಗಾಗಿ ಕೆಲಸವನ್ನು ಮಾಡ್ತಿದ್ದಾರೆ. ಕಾಂಗ್ರೆಸ್ಸಿಗೆ ಬಂದಿರುವ ಬೆಂಬಲಿಗರಿಗೆ ಸ್ಥಾನಮಾನವನ್ನು ಕೊಡ್ತಾ ಇದ್ದಾರೆ. ಆದರೆ ಮೂಲ ಕಾಂಗ್ರೆಸ್ಸಿಗರ ಪರಿಸ್ಥಿತಿ ಏನು? ನಮಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ. ಸೋಮಶೇಖರ್ ಸಂಪೂರ್ಣವಾಗಿ ಕಾಂಗ್ರೆಸ್ ಸೇರ್ಪಡೆ ಆಗಬೇಕು, ಇಲ್ಲ ಬೇರೆ ನಾಯಕರನ್ನು ಕಾಂಗ್ರೆಸ್ ನಮಗೆ ಕೊಡಬೇಕು. ನಮ್ಮ ಕಷ್ಟ ಸುಖಗಳನ್ನು ಯಾರ ಹತ್ರ ಹೇಳ್ಕೋಬೇಕು? ಸೇರ್ಪಡೆ ಆಗದೇ ಇರುವ BJP MLA ಹತ್ರ ನಮ್ಮ ಕಷ್ಟ ಸುಖಗಳನ್ನು ನಾವು ಹೇಗೆ ಹೇಳ್ಕೊಳ್ಳೋದು? ನಮಗೆ ನ್ಯಾಯವನ್ನು ಕೊಡಿ, ನಮಗೆ ಸೂಕ್ತ ಸ್ಥಾನಮಾನ ಸಿಗ್ತಾ ಇಲ್ಲ ಅಂತ ತಮ್ಮ ಅಳಲನ್ನು ಮೂಲ ಕಾಂಗ್ರೆಸ್ಸಿಗರು ತಮ್ಮ MLC ಅಂದರೆ ವಿಧಾನ ಪರಿಷತ್ ಸದಸ್ಯ ಚಂದ್ರಶೇಖರ್ ಅವರ ಹತ್ರ ತೋಡ್ಕೊಂಡಿದ್ದಾರೆ. ಕ್ಷೇತ್ರದ ಪರಿಸ್ಥಿತಿ ಬಹಳ ಕೆಟ್ಟದಾಗಿದೆ. ಸೋಮಶೇಖರ್ ಅವರು ಮೂಲ ಕಾಂಗ್ರೆಸ್ಸಿಗರನ್ನು ಕಡೆಗಣಿಸ್ತಾ ಇದ್ದಾರೆ, ಕವಡೆ ಕಾಸಿನ ಕಿಮ್ಮತ್ತು ಕೊಡ್ತಾ ಇಲ್ಲ. ಅವರ ಬೆಂಬಲಿತರು ಏನು ಕಾಂಗ್ರೆಸ್ಸಿಗೆ ಸೇರ್ಪಡೆಯಾಗಿದ್ದಾರೆ ಅವರಿಗೆ ಸೂಕ್ತ ಸ್ಥಾನಮಾನ ಕೊಡ್ತಾ ಇದ್ದಾರೆ, ಅವರಿಗೆ ವಿವಿಧ ಹುದ್ದೆಗಳನ್ನು ಕೊಡ್ತಾ ಇದ್ದಾರೆ. ನಾವು ಯಾರ ಹತ್ರ ನ್ಯಾಯವನ್ನು ಕೇಳೋಣ? BJPಯಿಂದ ಗುರುತಿಸಿಕೊಂಡಿರ್ತಕ್ಕಂಥ ಸೋಮಶೇಖರ್ ಹತ್ರ ಹೋಗೋದಕ್ಕೆ ನಮಗಿಷ್ಟ ಇಲ್ಲ. ಒಂದು, ಸೋಮಶೇಖರ್ BJPಗೆ ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ಗೆ ಸಂಪೂರ್ಣವಾಗಿ ಸೇರ್ಪಡೆ ಆಗಬೇಕು, ಇಲ್ಲ ನಮಗೆ ಪರ್ಯಾಯ ನಾಯಕರನ್ನು ಕೊಡಿ, ನಮ್ಮ ಪರಿಸ್ಥಿತಿ ಹೀಗಿದೆ, ನಮ್ಮ ಏನು ನಾವು ನಿಷ್ಠಾವಂತ ಕಾಂಗ್ರೆಸ್ಸಿಗರು, ನಾವು ಯಾರೇ ಬರಲಿ ಹೋಗಲಿ ಕಾಂಗ್ರೆಸ್ ಬಿಟ್ಟು ಎಲ್ಲೂ ಕೂಡ ಹೋಗಲ್ಲ. ಹಾಗಾಗಿ ನಮ್ಮ ಮೂಲ ಕಾಂಗ್ರೆಸ್ಸಿಗರಿಗೆ ನ್ಯಾಯವನ್ನು ಕೊಡಿ ಅಥವಾ ಪರ್ಯಾಯ ಮಾರ್ಗವನ್ನು ಸೂಚಿಸಿ. ನಮ್ಮ ಕಷ್ಟ ಸುಖಗಳನ್ನು ಯಾರೂ ಕೇಳೋರಿಲ್ಲ. ಹಾಗಾಗಿ ನಮಗೆ ಒಂದು ನಿರ್ಧಾರವನ್ನು ಹೇಳಿ ಅಂಥೇಳಿ ಮೂಲ ಕಾಂಗ್ರೆಸ್ಸಿಗರು ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ವಿಧಾನ ಪರಿಷತ್ ಸದಸ್ಯ ಚಂದ್ರಶೇಖರ್ ಅವರಿಗೆ ಮನವಿಯನ್ನು ಮಾಡಿಕೊಂಡಿದ್ದಾರೆ.